ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ನಾವು ಶ್ರೀಮದ್ದೇವಿ ಭಾಗವತದ ಕಥೆಯನ್ನು ನೋಡ್ತಾ ಇದ್ವಿ. ಮೊದಲನೆಯ ಸ್ಕಂದ ಮುಕ್ತಾಯವಾಗಿದೆ. ಈಗ ನಾವು ಎರಡನೆಯ ಸ್ಕಂದಕ್ಕೆ ಬರ್ತಾ ಇದ್ದೀವಿ. ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಇಂದಿನ ಶ್ರೀಮದ್ದೇವಿ ಭಾಗವತದ ಎರಡನೇ ಅಧ್ಯಾಯ ಎರಡನೇ ಸ್ಕಂದದ ವಿಷಯ ಸತ್ಯವತಿಯ ಉತ್ಪತ್ತಿ ಹಾಗೂ ಭಗವಾನ್ ವ್ಯಾಸರ ಪ್ರಾಕಟ್ಯದ ಕಥೆ. ಋಷಿಗಳು ಕೇಳಿದರು, ಸೂತ ಪುರಾಣಿಕರೇ, ನಿಮ್ಮ ಈ ಅಸ್ಪಷ್ಟವಾಣಿಯು ಮಹದಾಶ್ಚರ್ಯವನ್ನು ಉಂಟು ಮಾಡುತ್ತದೆ. ನಮ್ಮ ಮನಸ್ಸಿನಲ್ಲಿ ಅನೇಕ ಪ್ರಶ್ನೆಗಳು ಉತ್ಪನ್ನವಾಗಿವೆ. ಮೊದಲನೆಯ ಮಾತು, ಪತಿವ್ರತೆ ಸತ್ಯವತಿಯು ತಂದೆಯ ಮನೆಯಲ್ಲಿ ಇದ್ದಾಗ ಅವಳು ವ್ಯಾಸರಿಗೆ ಹೇಗೆ ಜನ್ಮ ನೀಡಿದಳು? ಮತ್ತೆ ಈ ಸ್ಥಿತಿಯಲ್ಲಿ ಶಂತನು ರಾಜನು ಸತ್ಯವತಿಯೊಂದಿಗೆ ವಿವಾಹವಾಗಿ ಇಬ್ಬರು ಪುತ್ರರನ್ನು ಹೇಗೆ ಪಡೆದನು? ಮಹಾನುಭಾವರೇ, ನೀವು ನೈಷ್ಠಿಕ ಪುರುಷರಾಗಿರುವಿರಿ. ಇದರ ರಹಸ್ಯವನ್ನು ವಿಸ್ತಾರವಾಗಿ ಹೇಳುವ ಕೃಪೆ ಮಾಡಿರಿ. ಸೂತ ಪುರಾಣಿಕರು ಹೇಳ್ತಾರೆ, ಆದಿಶಕ್ತಿಯಾದ ಅವಳ ಕೃಪೆಯಿಂದ ಧರ್ಮ, ಅರ್ಥ, ಕಾಮ, ಮೋಕ್ಷ ಈ ಚತುರ್ವರ್ಗಗಳು ಸುಲಭವಾಗುತ್ತವೆ. ಅಂತಹ ಪರಮಶಕ್ತಿಗೆ ಪ್ರಣಾಮ ಮಾಡಿ ಈ ಪುರಾಣದ ಪಾವನ ಪ್ರಸಂಗವನ್ನು ನಾನು ವರ್ಣಿಸುವೆನು. ಭಗವತಿ ಜಗದಂಬೆಯ ವಾಗ್ಮಯ ಬೀಜಮಂತ್ರವನ್ನು ಯಾವುದೇ ನೆಪದಿಂದ ಮಾನವನು ಉಚ್ಚರಿಸಿದರೆ ಅವನಿಗೆ ಅವಿಚಲ ಸಿದ್ಧಿಯು ಪ್ರಾಪ್ತವಾಗುವುದೇ ಇದರ ವಿಶೇಷತೆಯಾಗಿದೆ. ಆದ್ದರಿಂದ ಸಂಪೂರ್ಣ ಕಾಮನೆಗಳ ಸಿದ್ಧಿಗಾಗಿ ಅದೇ ಬೀಜ ಮಂತ್ರದಿಂದ ಭಗವತಿ ಜಗದಂಬಿಕೆಯನ್ನು ನಿರಂತರ ಚಿಂತಿಸುವುದು ಎಲ್ಲರ ಪರಮ ಕರ್ತವ್ಯವಾಗಿದೆ. ಏಕೆಂದರೆ ಮನೋರಥಗಳನ್ನು ಪೂರ್ಣ ಮಾಡುವುದರಲ್ಲಿ ಆಕೆಯು ಸದಾ ತತ್ಪರಳಾಗಿರುವಳು. ಒಬ್ಬ ಧಾರ್ಮಿಕ ಮತ್ತು ಸತ್ಯಪ್ರತಿಜ್ಞ ಉಪರೀಚರ ಎಂಬ ರಾಜನಿದ್ದನು. ಚೇದಿ ದೇಶದಲ್ಲಿ ಅವನ ರಾಜಧಾನಿ ಇತ್ತು. ಅವನು ಬ್ರಾಹ್ಮಣರ ಭಕ್ತನಾಗಿದ್ದು ಅವನ ಬಳಿ ಸಾಕಷ್ಟು ಧನವಿತ್ತು. ಅವನು ಇಂದ್ರನನ್ನು ಆರಾಧಿಸಿದನು. ಇಂದ್ರನು ಪ್ರಸನ್ನನಾಗಿ ರಾಜನಿಗೆ ಸ್ಫಟಿಕದಿಂದ ಮಾಡಿದ ಸುಂದರ ವಿಮಾನವೊಂದನ್ನು ಕರುಣಿಸಿದನು. ಉಪರೀಚರ ರಾಜನು ಆ ದಿವ್ಯ ವಿಮಾನವನ್ನೇರಿ ಎಲ್ಲೆಡೆ ಸಂಚರಿಸತೊಡಗಿದನು. ಅದರಲ್ಲಿ ಕುಳಿತು ಅವನು ಆಕಾಶ ಮಾರ್ಗದಿಂದ ಸ್ವಚ್ಛಂದನಾಗಿ ಪ್ರಯಾಣಿಸುತ್ತಿದ್ದನು. ಆ ವಿಮಾನಕ್ಕೆ ಭೂಮಿಯ ಸಂಪರ್ಕವಾಗುತ್ತಿರಲಿಲ್ಲ. ಅವನು ಪ್ರತಿದಿನವೂ ಧಾರ್ಮಿಕ ಕಾರ್ಯಗಳನ್ನು ನಡೆಸುತ್ತಿದ್ದನು. ಜಗತ್ತಿನಲ್ಲೆಲ್ಲ ಅವನ ಖ್ಯಾತಿ ಉಂಟಾಯಿತು. ಅವನ ಸುಂದರ ಪತ್ನಿಯ ಹೆಸರು ಗಿರಿಕಾ ಎಂದಿತ್ತು. ಉಪರೀಚರ ರಾಜನಿಗೆ ಅತಿ ಬಲಿಷ್ಠರು ಅಮಿತ ತೇಜಸ್ವಿಗಳು ಆದ ಐವರು ಪುತ್ರರಿದ್ದರು. ರಾಜನು ಆ ಪುತ್ರರನ್ನು ಬೇರೆ ಬೇರೆ ದೇಶಗಳಲ್ಲಿ ಪಟ್ಟಾಭಿಷೇಕ ಮಾಡಿದ್ದನು. ಒಮ್ಮೆ ಉಪರೀಚರ ರಾಜನ ಪತ್ನಿಯು ಋತುಮತಿಯಾಗಿದ್ದಳು. ಸ್ನಾನದಿಂದ ನಿವೃತ್ತಳಾಗಿ ಆಕೆಯು ಪುಂಸವನ ವ್ರತವನ್ನು ಮಾಡಿ ಪತಿಯಲ್ಲಿ ತನ್ನ ಕಾಮನೆಯನ್ನು ಪ್ರಕಟಿಸಿದಳು. ಆದರೆ ಪಿತೃಗಳ ಆಜ್ಞೆಯಂತೆ ರಾಜನಿಗೆ ಬೇಟೆಗಾಗಿ ಕಾಡಿಗೆ ಹೋಗಬೇಕಾಯಿತು. ಆಗ ಅವನ ಮನಸ್ಸು ಆ ಭಾಮಿನಿಯಲ್ಲಿ ಸಿಕ್ಕಿ ಹಾಕಿಕೊಂಡಿತ್ತು. ಅವನು ಸುಂದರ ಭಾರ್ಯೆಯನ್ನು ನೆನೆಯುತ್ತಿದ್ದನು. ಅಷ್ಟರಲ್ಲಿ ಅವನ ಶುಕ್ರವು ಸ್ಖಲಿತವಾಯಿತು. ಆಗ ಅವನು ಆ ವೀರ್ಯವನ್ನು ಒಂದು ಆಲದ ದೊಣ್ಣೆಯಲ್ಲಿರಿಸಿದನು. ರಾಜನಿಗೆ ರಾಣಿಯ ಋತುಕಾಲದ ಜ್ಞಾನವಿತ್ತು. ಯಾವುದೇ ಕಾರಣದಿಂದ ಈ ವೀರ್ಯವು ವ್ಯರ್ಥವಾಗಬಾರದು. ನಿಶ್ಚಯವಾಗಿಯೂ ನನ್ನ ಈ ವೀರ್ಯವು ಅಮೋಘವಾಗಿದೆ. ಇದನ್ನು ನಾನು ನನ್ನ ಪತ್ನಿಗೆ ಕಳಿಸಿಕೊಡುವೆ ಎಂದು ಯೋಚಿಸಿ ಆ ವೀರ್ಯವನ್ನು ಅಭಿಮಂತ್ರಿಸಿದನು. ಅದನ್ನು ಒಂದು ಆಲದ ಎಲೆಯ ದೊಣ್ಣೆಯಲ್ಲಿಟ್ಟನು. ಪಕ್ಕದಲ್ಲೇ ಒಂದು ಹದ್ದು ಇತ್ತು. ರಾಜನು ಅದಕ್ಕೆ ಹೇಳಿದನು, ಮಹಾನುಭಾವನೇ, ನೀನು ಈಗಲೇ ನನ್ನ ಮನೆಗೆ ಇದನ್ನು ಕೊಂಡು ಹೋಗು. ಸೌಮ್ಯನೇ, ಇದನ್ನು ಮನೆಗೆ ತೆಗೆದುಕೊಂಡು ಹೋಗಿ ನನ್ನ ಪ್ರೇಯಸಿ ಭಾರ್ಯೆ ಗಿರಿಕೆಗೆ ಬೇಗನೆ ಕೊಡು. ಇಂದು ಆಕೆಯ ಋತುಕಾಲವಾಗಿದೆ. ಸೂತ ಪುರಾಣಿಕರು ಹೇಳುತ್ತಾರೆ, ಈ ಪ್ರಕಾರವಾಗಿ ಹೇಳಿ ರಾಜ ಉಪರೀಚರನು ಆ ವೀರ್ಯದ ದೊನ್ನೆಯನ್ನು ಗಿಡುಗನಿಗೆ ಕೊಟ್ಟನು. ವೇಗವಾಗಿ ಹಾರಬಲ್ಲ ಆ ಪಕ್ಷಿಯು ದೊನ್ನೆಯನ್ನೆತ್ತಿಕೊಂಡು ಆಕಾಶ ಮಾರ್ಗವಾಗಿ ಹಾರಿಹೋಯಿತು. ಅದು ತನ್ನ ಕೊಕ್ಕಿನಲ್ಲಿ ದೊನ್ನೆಯನ್ನು ಹಿಡಿದುಕೊಂಡು ಹಾರುತ್ತಿತ್ತು. ಇಷ್ಟರಲ್ಲಿ ಇನ್ನೊಂದು ಗಿಡುಗವು ಅದನ್ನು ನೋಡಿ ಇದು ಮಾಂಸವನ್ನು ಕಚ್ಚಿಕೊಂಡು ಹೋಗುತ್ತಿದೆ ಎಂದು ತಿಳಿದು ಕೂಡಲೇ ಅದರ ಮೇಲೆ ಆಕ್ರಮಣ ಮಾಡಿತು. ಆಕಾಶದಲ್ಲಿ ಅವೆರಡು ಪಕ್ಷಿಗಳು ಕಾದಾಡುತ್ತಿದ್ದಾಗ ಆ ವೀರ್ಯದ ದೊನ್ನೆಯು ಯಮುನೆಯ ನೀರಿನಲ್ಲಿ ಬಿದ್ದು ಹೋಯಿತು. ಅದು ಬಿದ್ದು ಹೋದಾಗ ಎರಡು ಪಕ್ಷಿಗಳು ತಮ್ಮಷ್ಟಕ್ಕೆ ಹಾರಿಹೋದವು. ಅದೇ ಸಮಯದಲ್ಲಿ ಅದ್ರಿಕಾ ಎಂಬ ಅಪ್ಸರೆಯೊಬ್ಬಳು ಯಮುನೆಯಲ್ಲಿ ಸ್ನಾನ ಮಾಡುತ್ತಿದ್ದಳು ಮತ್ತು ಒಬ್ಬ ಬ್ರಾಹ್ಮಣನು ಸ್ನಾನ ಮಾಡಿ ಸಂಧ್ಯಾವಂದನೆಯಲ್ಲಿ ಸಂಲಗ್ನನಾಗಿದ್ದನು. ನೀರಿನಲ್ಲಿ ಮುಳುಗಿ ಆಡುತ್ತಿದ್ದ ಆ ಸುಂದರ ಅಪ್ಸರೆಯು ಬ್ರಾಹ್ಮಣನ ಕಾಲನ್ನು ಹಿಡಿದುಕೊಂಡಳು. ಆಗ ಬ್ರಾಹ್ಮಣನು ಪ್ರಾಣಾಯಾಮ ಮಾಡುತ್ತಿದ್ದನು. ಸ್ವಚ್ಛಂದ ಗತಿಯುಳ್ಳ ಆ ಅಪ್ಸರೆಯನ್ನು ನೋಡಿ ಅವನು, ನೀನು ಮೀನಾಗು, ಏಕೆಂದರೆ ನೀನು ನನ್ನ ಧ್ಯಾನದಲ್ಲಿ ವಿಘ್ನವನ್ನುಂಟು ಮಾಡಿದೆ ಎಂದು ಶಪಿಸಿದನು. ದ್ವಿಜವರನ ಶಾಪದಿಂದ ಆ ಸುಂದರಿ ಅಪ್ಸರೆಯು ಮೀನಾಗಿ ಯಮುನೆಯ ನೀರಿನಲ್ಲಿ ಬಿದ್ದಳು. ಅದೇ ಸಮಯದಲ್ಲಿ ಪರಿಣಿತಳಾದ ಆ ದಿವ್ಯ ಅಪ್ಸರೆಯು ಕೂಡಲೇ ನೆಗೆದು ಅದನ್ನು ನುಂಗಿಬಿಟ್ಟಿತು. ಸ್ವಲ್ಪ ಸಮಯದ ಬಳಿಕ ಒಬ್ಬ ಬೆಸ್ತನ ಕೈಗೆ ಆ ಮೀನು ಸಿಕ್ಕಿತು. ಆಗ ಅದರ ಗರ್ಭಕ್ಕೆ 10ನೆಯ ತಿಂಗಳು ನಡೆಯುತ್ತಿತ್ತು. ಬೆಸ್ತನು ಆ ಮೀನಿನ ಹೊಟ್ಟೆಯನ್ನು ಸೀಳಿದಾಗ ಅದರ ಹೊಟ್ಟೆಯಲ್ಲಿ ಮನುಷ್ಯಾಕಾರದ ಎರಡು ಬಾಲಕರು ಹೊರಬಂದರು. ಅದರಲ್ಲಿ ಒಂದು ಶೋಭಾಸಂಪನ್ನ ಬಾಲಕನಿದ್ದನು, ಇನ್ನೊಂದು ಸುಂದರ ಕನ್ಯೆಯಾಗಿತ್ತು. ಈ ಆಶ್ಚರ್ಯಮಯ ಘಟನೆಯನ್ನು ನೋಡಿ ಬೆಸ್ತರಿಗೆ ಸಂದೇಹ ಉಂಟಾಯಿತು. ಅವರು ಮೀನಿನ ಹೊಟ್ಟೆಯಿಂದ ದೊರೆತ ಎರಡು ಮಕ್ಕಳನ್ನು ದೊರೆಗೆ ಒಪ್ಪಿಸಿದರು. ರಾಜನಿಗೂ ಭಾರೀ ಆಶ್ಚರ್ಯವಾಯಿತು. ಅವನು ಆ ಸುಂದರ ಪುತ್ರನನ್ನು ತನ್ನ ಬಳಿ ಇರಿಸಿಕೊಂಡನು. ಉಪರೀಚರ ಎಂಬ ರಾಜನ ವೀರ್ಯದಿಂದ ಉತ್ಪನ್ನವಾದ ಆ ಬಾಲಕನು ಮುಂದೆ ಮತ್ಸ್ಯರಾಜ ಅಂದರೆ ವಿರಾಟ ಎಂಬ ಹೆಸರಿನಿಂದ ಖ್ಯಾತನಾದನು. ಅವನು ಮಹಾಧಾರ್ಮಿಕನೂ ಸತ್ಯಪ್ರತಿಜ್ಞನೂ ತಂದೆಯಂತೆಯೇ ಬಲಶಾಲಿಯೂ ಆಗಿದ್ದನು. ಆಗ ರಾಜ ಉಪರೀಚರನು ಆ ಕನ್ಯೆಯನ್ನು ಬೆಸ್ತನಿಗೆ ಕೊಟ್ಟುಬಿಟ್ಟನು. ಅದೇ ಕನ್ಯೆಯು ಕಾಲಿ ಹಾಗೂ ಮತ್ಸ್ಯೋದರಿ ಹೆಸರಿನಿಂದ ಪ್ರಸಿದ್ಧಳಾದಳು. ಆ ಕನ್ಯೆಯ ಮೈಯಿಂದ ಮೀನಿನ ವಾಸನೆ ಬರುತ್ತಿತ್ತು. ಆದ್ದರಿಂದ ಆಕೆಯ ಇನ್ನೊಂದು ಹೆಸರು ಮತ್ಸ್ಯಗಂಧ ಎಂದಾಯಿತು. ಅನಂತರ ಅವಳು ಬೆಸ್ತರ ಮನೆಯಲ್ಲಿಯೇ ಬೆಳೆದಳು. ಋಷಿಗಳು ಹೇಳಿದರು, ಮುನಿಯ ಶಾಪದಿಂದ ಆ ದಿವ್ಯ ಅಪ್ಸರೆ ಅದ್ರಿಕೆಯು ಮೀನಾದಳು ಮತ್ತು ಬೆಸ್ತನು ಅದರ ಹೊಟ್ಟೆಯನ್ನು ಸೀಳಿದಾಗ ಅವಳು ಸತ್ತು ಹೋದಳೇ? ಬೆಸ್ತನು ಅದನ್ನು ತಿಂದು ಬಿಟ್ಟನೇ? ಮತ್ತೆ ಆ ಅಪ್ಸರೆಯ ಗತಿ ಏನಾಯಿತು? ಆಕೆಯ ಶಾಪದ ಅಂತ್ಯ ಹೇಗಾಯಿತು ಮತ್ತು ಪುನಃ ಅವಳು ಸ್ವರ್ಗಕ್ಕೆ ಹೇಗೆ ಹೋದಳು? ಇದನ್ನು ತಿಳಿಸುವ ಕೃಪೆ ಮಾಡಿರಿ. ಸೂತ ಪುರಾಣಿಕರು ಹೇಳ್ತಾರೆ, ಮುನಿಯು ಆಕೆಗೆ ಶಾಪ ಕೊಟ್ಟಾಗ ಆ ಅಪ್ಸರೆಗೆ ಬಹಳ ದುಃಖವಾಯಿತು. ದೀನಳಾಗಿ ಅವಳು ವಿಲಪಿಸುತ್ತಾ ಮುನಿಯಲ್ಲಿ ಪ್ರಾರ್ಥಿಸಿದಳು. ಮುನಿಯು ತುಂಬ ದಯಾಳುವಾಗಿದ್ದರು. ಅಳುತ್ತಿರುವ ಆ ಸ್ತ್ರೀಯಲ್ಲಿ ಹೇಳಿದರು, ಕಲ್ಯಾಣಿಯೇ, ಶೋಕಿಸಬೇಡ. ಶಾಪದ ಮುಕ್ತಿಯ ಸಮಯವನ್ನು ನಿನಗೆ ತಿಳಿಸುತ್ತೇನೆ. ಶುಭೆ, ನಾನು ಕ್ರೋಧಾವೇಶದಲ್ಲಿ ನಿನಗೆ ಶಾಪ ಕೊಟ್ಟೆ. ನಿನಗೆ ಮೀನಿನ ಯೋನಿಯು ಉಂಟಾಯಿತು. ಮತ್ತೆ ನಿನ್ನ ಹೊಟ್ಟೆಯಲ್ಲಿ ಎರಡು ಮಾನವ ಶಿಶುಗಳು ಉತ್ಪನ್ನರಾದಾಗ ನೀನು ಶಾಪದಿಂದ ಉದ್ಧಾರವಾಗಿ ಹೋಗುವೆ. ಈ ಪ್ರಕಾರ ಬ್ರಾಹ್ಮಣನು ಹೇಳಿದಾಗ ಆ ಅಪ್ಸರೆಯು ಮೀನಾಗಿ ಯಮುನೆಯ ಜಲದಲ್ಲಿ ಕಾಲ ಕಳೆಯುತ್ತಿದ್ದಳು. ಎರಡು ಮಕ್ಕಳಿಗೆ ಜನ್ಮ ನೀಡಿ ಆಕೆಯ ಪ್ರಾಣಪಕ್ಷಿಯು ಹಾರಿಹೋಯಿತು. ಆಕೆಯು ಶಾಪದಿಂದ ವಿಮುಕ್ತಳಾದಳು. ಮತ್ತೆ ಆ ಅಪ್ಸರೆಯು ಮೀನಿನ ರೂಪವನ್ನು ತ್ಯಜಿಸಿ ದಿವ್ಯರೂಪಮಯಿ ಸುಂದರಿ ಸ್ತ್ರೀಯಾಗಿ ಸ್ವರ್ಗಕ್ಕೆ ಹೊರಟು ಹೋದಳು. ಹೀಗೆ ಮತ್ಸ್ಯಗಂಧ ಎಂಬ ಸುಂದರ ಕನ್ಯೆಯ ಜನ್ಮವಾಯಿತು. ಬೆಸ್ತರ ಮನೆಯಲ್ಲಿ ಆಕೆಯು ಬೆಳೆದು ತರುಣಿಯಾದಳು. ಮತ್ಸ್ಯಗಂಧ ಯುವತಿಯಾದಾಗ ಆಕೆಯು ಸೌಂದರ್ಯಪೂರ್ಣಳಾಗಿ ಅರಳಿ ನಿಂತಳು. ಬೆಸ್ತನ ಕೆಲಸವೆಲ್ಲವನ್ನು ಅವಳು ನಿರ್ವಹಿಸುತ್ತಿದ್ದಳು.